Hi everyone, welcome back to Anusuya Academy Maths Classes YouTube channel. This is Mamata. So ಇವತ್ತಿನ ಟಾಪಿಕ್ ಬಂದುಬಿಟ್ಟು ವರ್ಗ ಸಮೀಕರಣಗಳು ಅಂದರೆ Quadratic Equations ಅಂದರೆ ಏನು ಅಂತ ನೋಡೋಣ. ಎಕ್ಸಸೈಸ್ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದಕ್ಕಿಂತ ಮುಂಚೆ ನಾವು ಈಕ್ವೇಷನ್ಸ್ ಏನು ಅಂತ ನೋಡೋಣ, ಒಂದು ಎಕ್ಸಾಂಪಲ್ಸ್ ಕೂಡ ನೋಡೋಣ. ಸೊ ನೋಡಿ, ಈಕ್ವೇಷನ್ ಬಂದುಬಿಟ್ಟು ax square plus bx plus c equal 0. ಅಂದರೆ ಯಾವುದಾದ್ರೂ ಈಕ್ವೇಷನ್ಸ್ ಈ ಫಾರ್ಮಲ್ಲಿದ್ದರೆ ನಾವು ಅದನ್ನು Quadratic Equations ಅಂತ ಕರಿತೀವಿ, ಓಕೆನಾ? ಈ ಈಕ್ವೇಷನ್ಸ್ ಹೇಗೆ ಡಿರೈವ್ ಆಯಿತು ಮತ್ತು ರಿಯಲ್ ವರ್ಲ್ಡಲ್ಲಿ ಇದನ್ನು ಹೇಗೆ ಯೂಸ್ ಮಾಡ್ತಾರೆ ಅಂತ ನೋಡೋಣ. ನೋಡಿ, ಫಾರ್ ಎಕ್ಸಾಂಪಲ್ ಇವಾಗ ಒಂದು ಸಿವಿಲಲ್ಲಿ ಕನ್ಸ್ಟ್ರಕ್ಷನ್ಸ್ ಮಾಡ್ತಿರ್ತಾರೆ ಅಂತ ಅಂದ್ಕೊಳ್ಳೋಣ. ಅದರಲ್ಲಿ ಫಾರ್ ಎಕ್ಸಾಂಪಲ್ ಇದೊಂದು 3 ಪಾರ್ಟಿಷನ್, ಇದೊಂದು 2 ಪಾರ್ಟಿಷನ್ಸ್, ಓಕೆನಾ? ಇದು ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್. ಸೊ ಇಷ್ಟು ಜಾಗದಲ್ಲಿ ಮಾಡಬೇಕು ಅಂತ ಇರುತ್ತೆ ಅಂತ ಅಂದ್ಕೊಳ್ಳೋಣ. ಸೇಮ್ ಅದೇ ಥರ, ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲೊಂದು 3 ಪಾರ್ಟಿಷನ್ಸ್, ಇಲ್ಲಿ 4 ಪಾರ್ಟಿಷನ್ಸ್ ಮಾಡಿರ್ತಾರೆ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಬಂದುಬಿಟ್ಟು ಸೇಮ್ ಅದೇ ಥರ ಒಂದು 5 ಪಾರ್ಟಿಷನ್ಸ್, ಇಲ್ಲಿ ಬಂದ್ಬಿಟ್ಟು ಒಂದು 4 ಪಾರ್ಟಿಷನ್ಸ್ ಮಾಡಿರ್ತಾರೆ ಅಂತ ಅಂದ್ಕೊಳ್ಳೋಣ. ಸೊ ಇದನ್ನು ಡಿರೈವ್ ಮಾಡೋದಕ್ಕೆ ಒಂದು ಈಕ್ವೇಷನ್ಸಲ್ಲಿ ಬರೆಯೋದಾದರೆ ಇದು Quadratic Equations ಸ್ಯಾಟಿಸ್ಫೈ ಮಾಡುತ್ತಾ ಇಲ್ಲ ಅಂತ ನೋಡೋಣ. ನೋಡಿ, ಇಲ್ಲಿ ಇದು 2 ಪಾರ್ಟಿಷನ್ಸ್ ಇದೆ, ನಾವು ಎಕ್ಸ್ ಅಂತ ತಗೊಳ್ಳೋಣ. ಇಲ್ಲಿ 3 ಪಾರ್ಟಿಷನ್ಸ್ ಇದ್ದಾಗ ಏನಾಗುತ್ತೆ, ಎಕ್ಸ್ ಪ್ಲಸ್ 1 ಆಗುತ್ತೆ. ಇದು ಬೇಸಿಕ್ ಕಾನ್ಸೆಪ್ಟ್ ನಿಮಗೆ ಗೊತ್ತೇ ಇದೆ ಅಲ್ವಾ? ನಾನು ಲಾಸ್ಟ್ ವೀಡಿಯೋಸಲ್ಲೂ ಸಹ ಹೇಳಿದ್ದೀನಿ. ಯಾವುದಾದ್ರೂ ಒಂದು ಈಕ್ವೇಷನ್ಸು ಅಥವಾ ಯಾವುದಾದ್ರೂ ಒಂದು ಆಬ್ಜೆಕ್ಟ್ನ ತಗೊಂಡು ಅದಕ್ಕೊಂದು ಸಬ್ಸ್ಟಿಟ್ಯೂಟ್ ಮಾಡ್ತೀವಿ ಒಂದು ವೇರಿಯೇಬಲ್ ಅಂತಂದರೆ, ಆ ವೇರಿಯೇಬಲ್ ಏನು ತೊಗೊಂಡಿರ್ತೀವಲ್ಲ ಅದೇ ಪ್ರಕಾರ ನೆಕ್ಸ್ಟು ಏನಾದರೂ 1 ಜಾಸ್ತಿ ಇದ್ದರೆ, 2 ಜಾಸ್ತಿ ಇದ್ದರೆ ಅದಕ್ಕೆ ಜಸ್ಟ್ ಪ್ಲಸ್ 1 ಅಂತ ಆ್ಯಡ್ ಮಾಡೋದು. ನೋಡಿ, ಇಲ್ಲಿ ಎಕ್ಸ್ 2 ಆದರೆ ಇಲ್ಲೇನಾಗುತ್ತೆ 1 2 3 ಇದೆ ಅಲ್ವಾ? ಸೊ ಎಕ್ಸ್ ಪ್ಲಸ್ 1 ಆಗುತ್ತೆ. ಸೇಮ್ ಅದೇ ಥರ ಇಲ್ಲಿ ಏನು ಬರಿಬೋದು ನಾವು, ಎಕ್ಸ್ ಪ್ಲಸ್ 2 ಬರಿಬೋದು. ಇಲ್ಲೇನು ಬರಿಬೋದು, ಎಕ್ಸ್ ಪ್ಲಸ್ 1 ಬರಿಬೋದು. ಸೊ ಇದೇ ಥರ ಇಲ್ಲಿ ಏನು ಬಂತು, ಇದು ಎಕ್ಸ್ ಪ್ಲಸ್ 2, ಇದು ಬಂದುಬಿಟ್ಟು ಎಕ್ಸ್ ಪ್ಲಸ್ 3, ಓಕೆನಾ? ಸೊ ಇದು ನಾನು ಜಸ್ಟ್ ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲ, ಜಸ್ಟ್ ನಿಮ್ಗೆ ಅರ್ಥ ಆಗಲಿ ಅಂತ ಈ ಥರ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ನಾನು. X plus 1 into x plus 2 ಇವಾಗ ಏನಾಗುತ್ತೆ ನೋಡಿ, Quadratic Equation ಸ್ಯಾಟಿಸ್ಫೈ ಮಾಡುತ್ತಾ ಇಲ್ಲ ಅಂತ ನೋಡೋಣ. X plus 1 into x plus 2, ಇಲ್ಲಿ ಏನಾಗುತ್ತೆ, ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ x square plus x into 1 ಏನಾಗುತ್ತೆ ಎಕ್ಸ್ ಪ್ಲಸ್ ಇಲ್ಲಿ 2 ಇಂಟು 1 ಏನಾಗುತ್ತೆ 2 plus 2 into x 2x. So ಇದನ್ನು ಸಿಂಪ್ಲಿಫೈ ಮಾಡಿದರೆ ಏನಾಗುತ್ತೆ, x square plus x plus 2x ಏನಾಗುತ್ತೆ 3x plus 2, ಹೌದಾ? ಸೊ ನೋಡಿ, ಇಲ್ಲಿ ಇವಾಗ ಎಕ್ಸ್ ಸ್ಕ್ವೇರ್ ಇದೆನಾ, ಇಲ್ಲಿ ಬಿ ಎಕ್ಸ್ ಇದೆನಾ, ಅಂದರೆ ಸಿ ಎಕ್ಸ್ ಇದೆನಾ, ಪ್ಲಸ್ 2 ಅಂದರೆ ಕಾನ್ಸ್ಟೆಂಟ್ ಸಿ. ಇಲ್ಲಿ ಎ ಬಿ ಸಿ ಯಾವುದಾದ್ರೂ ನಂಬರ್ಸ್ ಆಗಿರ್ಬೋದು, ಬಟ್ ಇನ್ನೊಂದು ಸ್ಯಾಟಿಸ್ಫೈ ಏನು ಮಾಡಬೇಕು ಅಂದರೆ ಎ ಯಾವಾಗಲೂ not equal to 0 ಆಗಿರಬೇಕು, ಆವಾಗ ಮಾತ್ರ ಅದು Quadratic Equations ಅಂತ ಆಗುತ್ತೆ. ಇನ್ ಕೇಸ್ ಬಿ ಸಹ 0 ಆಗಿರ್ಬೋದು, ಬಟ್ ಎ ಮಾತ್ರ 0 ಆಗಿರೋಂಗಿಲ್ಲ. ನೋಡಿ, ಇಲ್ಲಿ 0 ಆಗಿಲ್ಲ, ಇದು 1 ಇದೆ ಅಲ್ವಾ? So x square plus 3x plus 2 ಇದು Quadratic Equations ಸ್ಯಾಟಿಸ್ಫೈ ಮಾಡುತ್ತೆ. ಇದು ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದು. ಸಿವಿಲ್ ಕನ್ಸ್ಟ್ರಕ್ಷನ್ಸಲ್ಲಿ ಈ ಥರ ಏನಾದರೂ ಮಾಡಿದ್ರೆ ಸ್ಕ್ವೇರ್ ಫೀಟ್ಸಲ್ಲಿ ಇಷ್ಟು ಸ್ಕ್ವೇರ್ ಫೀಟಲ್ಲಿ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡಬೇಕಂದ್ರೆ ಈ ಥರ ಸಹ ಮಾಡ್ಬೋದು, ಲೆಕ್ಕ ಹಾಕ್ಬೋದು. ಸೊ ಅದೇ ಥರ ಇದು ಸೈಂಟಿಫಿಕ್ ಫೀಲ್ಡಲ್ಲೂ ಸಹ ಯೂಸ್ ಆಗುತ್ತೆ. ಸೊ ನಿಮ್ಗೆ ಇದು ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟ್ ಎಕ್ಸಸೈಸ್ ಪ್ರಾಬ್ಲಮ್ಸ್ ಏನು ಅಂತ ನೋಡೋಣ. ಸೊ ಬನ್ನಿ ನೋಡೋಣ.
ಇಲ್ಲಿ ಅಭ್ಯಾಸ 10.1 ಅಲ್ಲಿ ಏನ್ ಕೊಟ್ಟಿದ್ದಾರೆ? ಈ ಕೆಳಗಿನವುಗಳ ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್ ಇದೆ, ನಾವು ಅದನ್ನು ಒಂದೊಂದೇ ತಗೊಂಡ್ ಮಾಡೋಣ. ಫಸ್ಟ್ ಒನ್ ಏನಿದೆ ನೋಡಿ ಇಲ್ಲಿ, x plus 1 square equals 2 into x minus 3 ಇದೆ. ಸೊ ಇದು ವರ್ಗ ಸಮೀಕರಣಗಳಿಗೆ ಸ್ಯಾಟಿಸ್ಫೈ ಮಾಡುತ್ತಾ ಇಲ್ಲ ಅಂತ ನೋಡ್ಬೇಕು. ಅದು ಫಾರ್ಮುಲಾ ಏನೇ ಹೇಳಿ ನೋಡೋಣ. A x square plus b x plus c equals 0 ಅಲ್ವಾ? ಸೊ ಇದನ್ನ ಸ್ಯಾಟಿಸ್ಫೈ ಮಾಡಬೇಕು, ಅವಾಗ ಇದನ್ನ ವರ್ಗ ಸಮೀಕರಣಗಳು ಅಂತ ಕರಿತೀವಿ. ಸೊ ಇದನ್ನ ನಾವು ಡಿವೈಡ್ ಮಾಡೋದಾದ್ರೆ ಇದು a plus b whole square formula ಪ್ರಕಾರ ಇದೆನಾ? ಸೊ ಇದು ನಾರ್ಮಲ್ ನಾವು can multiply ಮಾಡ್ಬೋದು. So a plus b whole square formula ಏನು? Square plus 2ab a square. ಇದನ್ನ a plus b whole square formula ಪ್ರಕಾರ ಬರೆಯೋಣ. ಅಂದ್ರೆ a square plus 2ab plus b square. ಇದನ್ನ ಈ ತರ ಬಿಡಿಸ್ಬಿಟ್ಟು ಬರಿಬೇಕು. ಸೊ ನೋಡಿ ಇಲ್ಲಿ ಎಕ್ಸ್ ಸ್ಕ್ವೇರ್ ಆಗುತ್ತೆ, ಇಲ್ಲಿ ಪ್ಲಸ್ 2x ಆಗುತ್ತೆ, ಪ್ಲಸ್ 1 ಆಗುತ್ತೆ. ಇದನ್ನ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ? 2x minus 2 into 3 ಎಷ್ಟಾಗುತ್ತೆ? 6 ಆಗುತ್ತೆ. ಸೊ ಇದನ್ನ ಇನ್ನ ಸಿಂಪ್ಲಿಫೈ ಮಾಡೋದಾದ್ರೆ 2x square plus, so ಇದು 2x ಅಲ್ವಾ, 2x ಇದು ಪ್ಲಸ್ 1, ಇಲ್ಲಿ ಏನಾಗುತ್ತೆ ಮೈನಸ್ 2x, ಇದೇನಾಗುತ್ತೆ ಪ್ಲಸ್ 6 ಆಗುತ್ತೆ. ಈ ಕಡೆಯಿಂದ ಈ ಕಡೆ ಬರೆಯೋದನ್ನ ಹೇಳ್ಕೊಟ್ಟಿದ್ದೆ ಅಲ್ವಾ, ಚಿಹ್ನೆಗಳು ಚೇಂಜ್ ಆಗುತ್ತೆ ಅಂತ. ಸೊ ಅದೇ ತರ ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ ಇವಾಗ ಏನಾಗುತ್ತೆ, ಈ 2xಗೂ ಈ 2xಗೂ ಇಲ್ಲಿ ನೋಡಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಇದು ಎರಡು ಕ್ಯಾನ್ಸಲ್ ಮಾಡ್ಬೋದಾ? ಇದು ಪ್ಲಸ್ 1 ಮಾಡಿದಾಗ ಇದು 7 ಈಕ್ವಲ್ 0. ಇದು ನೋಡಿ ನಾನು ನಿಮ್ಗೆ ಹೇಳಿದ್ದೆ ಎ ಮಾತ್ರ ಅಂದ್ರೆ a not equal to 0 ಆಗಿರ್ಬೇಕು, ಬಿ 0 ಆಗ್ಬೋದು, ಸಿನೂ 0 ಆಗ್ಬೋದು. ಇಲ್ಲಿ ಏನಾಗಿದೆ ಅಂದ್ರೆ ಬಿ 0 ಅಂತ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಇಲ್ಲಿ ಆಗುತ್ತಾ? ಎಕ್ಸ್ ಸ್ಕ್ವೇರ್ ಫಾರ್ಮೇಟ್ ಅಲ್ಲಿ ಇದೆನಾ? ಸೊ ಇಲ್ಲಿ ಬಿ 0 ಇದೆ, ಸೊ 0x ಇಲ್ಲಿ 0x ಇದೆ, ಸೊ 7 ಬಂದು ಕಾನ್ಸ್ಟೆಂಟ್. ಸೊ ಇದನ್ನ ನಾವೇನಂತ ಕರಿಬೋದು? ಸ್ಯಾಟಿಸ್ಫೈ ಮಾಡೋಗುತ್ತಲ್ವಾ? ಸೊ ಫಸ್ಟ್ ಒನ್ ಎಸ್, ಇದು ವರ್ಗ ಸಮೀಕರಣ ಅಂತ ಅರ್ಥ. ಸೊ ಅದೇ ತರ ಸೆಕೆಂಡ್ ಒನ್ ನೋಡೋಣ. X square minus 2x equals minus 2 into 3 minus x ಇದೆ ಅಲ್ವಾ? ಸೊ ನೋಡಿ ಇದನ್ನ ಸಿಂಪ್ಲಿಫೈ ಮಾಡೋಣ ಇವಾಗ. ಇದು ಯಾವುದೇ ಫಾರ್ಮುಲಾ ಪ್ರಕಾರ ಇಲ್ಲ, ಸೊ ನಾವು ಈಸಿಯಾಗಿ ಹಂಗೆ ಸಿಂಪ್ಲಿಫೈ ಮಾಡ್ಬೋದು. ಯಾವ ಥರ ಅಂದರೆ ಎಕ್ಸ್ ಸ್ಕ್ವೇರ್ನ ಹಾಗೆ ಇಡಿ, 2xನ ಈಗ ಹಾಗೆ ಬರ್ಕೊಳ್ಳಿ. ಇದು ಬಂದ್ಬಿಟ್ಟು ಏನಾಗುತ್ತೆ, ಮೈನಸ್ 2 ಇಂಟು 3 ಏನಾಗುತ್ತೆ, ಮೈನಸ್ 6 ಆಗುತ್ತೆ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ. ಅವಾಗ ಸೊ 2x ಆಗುತ್ತೆ. ಸೊ ಇದನ್ನ ಈ ಕಡೆ ಟ್ರಾನ್ಸ್ಲೇಟ್ ಮಾಡಿದಾಗ ಏನಾಗುತ್ತೆ ಅಂದರೆ x square minus 2x ಇದು ಪ್ಲಸ್ ಬಂದಾಗ ಇದು ಎಷ್ಟಾಗುತ್ತೆ, ಪ್ಲಸ್ 6, ಈ ಕಡೆ ಬಂದಾಗ ಮೈನಸ್ 2x ಆಗುತ್ತೆ. So x square minus into minus sorry minus minus ಇರೋದ್ರಿಂದ ನಾವು ಅದನ್ನು ಆ್ಯಡ್ ಮಾಡಬೇಕು. ಸೊ ಅದೇನಾಗುತ್ತೆ, 4x plus 6. ನೋಡಿ ಇದು Quadratic Equations ಪ್ರಕಾರ ಇದೇನಾ? ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇದೆ, 4x ಇದೆ, ಸೊ ಇಲ್ಲೂ ಸಹ 4x ಇದೆ, ಪ್ಲಸ್ 6 ಇದೆ, ಈಕ್ವಲ್ 0 ಇದೆ. ಸೊ ಚಿಹ್ನೆಗಳು ಏನಾದರೂ ಇರಲಿ, ಬಟ್ ನಮಗೆ ಇಲ್ಲಿ ಏನು ಬೇಕು, ಫಾರ್ಮ್ಯಾಟ್ ಈ ಥರ ಬಂದಾಗ ನಾವು ಇದನ್ನ ಏನಂತ ಕರಿತೀವಿ, Quadratic Equation ಅಂತ ಕರಿತೀವಿ. ಸೊ ಇದು Quadratic Equation ಸ್ಯಾಟಿಸ್ಫೈ ಮಾಡುತ್ತಲ್ವಾ, ಈಕ್ವಲ್ ಟು 0 ಅಂತ ಸಹ ಬರೀಬೋದು.
ಫಸ್ಟ್ ಒನ್ ಮತ್ತು ಸೆಕೆಂಡ್ ಒನ್ ಇದು ವರ್ಗ ಸಮೀಕರಣ ಅಂತ ಪ್ರೂವ್ ಆಗಿದೆ. ಸೊ ಥರ್ಡ್ ಒನ್ ನೋಡೋಣ, ಇದು ವರ್ಗ ಸಮೀಕರಣ ಹೌದಾ ಅಲ್ವಾ ಅಂತ. ಓಕೆನಾ? ಸೊ ನೋಡಿ ಇಲ್ಲಿ x minus 2 into x plus 1 equals x minus 1 into x plus 3 ಇದೆ, ಹೌದಾ? ಇದನ್ನು ಸಾಲ್ವ್ ಮಾಡೋಣ. ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? X square. So x plus 1 ಅಂದರೆ ಎಷ್ಟಾಗುತ್ತೆ ಇಲ್ಲಿ? ಪ್ಲಸ್ ಎಕ್ಸ್ ಆಗುತ್ತಲ್ವಾ? ಸೊ ಮೈನಸ್ 2 ಇಂದ ಇದನ್ನು ಡಿವೈಡ್ ಮಾಡೋಣ. ಮೈನಸ್ 2 ಇಂಟು ಎಕ್ಸ್ ಮಾಡಿದ್ರೆ minus 2 x, minus 2 plus 1 ಅಂತಂದರೆ minus 2, because plus into minus minus 2 1 2. So ಅದೇ ಥರ ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? X square, x into plus 3 x ಆಗುತ್ತೆ. ಸೊ ಇಲ್ಲಿ ಮೈನಸ್ 1 ಇಂಟು ಎಕ್ಸ್ ಏನಾಗುತ್ತೆ? ಮೈನಸ್ ಆಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, 3 1 3. So next x square, ಇಲ್ಲಿ ನೋಡಿ ಯಾವುದು ದೊಡ್ಡ ಚಿಹ್ನೆ? ಮೈನಸ್ ಅಲ್ವಾ? ಸೊ ಇಲ್ಲಿ ಮೈನಸ್ ಟೂ ಎಕ್ಸ್ ಅಲ್ಲಿ ಎಕ್ಸ್ ಹೋದ್ರೆ ಏನಾಗುತ್ತೆ? X minus 2 and then x square, ಇಲ್ಲಿ ಏನಾಗುತ್ತೆ? ತ್ರೀ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇದೆ. ಸೊ ಅಲ್ಲಿ ಏನಾಗುತ್ತೆ? ಪ್ಲಸ್ ಟೂ ಎಕ್ಸ್ ಆಗುತ್ತೆ. ಸಬ್ಟ್ರಾಕ್ಟ್ ಮಾಡಬೇಕು ಮತ್ತು ಚಿಹ್ನೆ ಪ್ಲಸ್ ಇರೋದ್ರಿಂದ ಇಲ್ಲಿ ಪ್ಲಸ್ ಇದೆ. So minus 3 x square minus x minus 2 minus x square minus 2 x plus 3 ಆಗುತ್ತೆ. ಇದು ಈ ಕಡೆ ಬಂದಾಗ ಎಲ್ಲ ಚಿಹ್ನೆಗಳು ಚೇಂಜ್ ಆಗುತ್ತೆ. ಸೊ ಅದೇ ಥರ ಇವಾಗ ಬಂದ್ಬಿಟ್ಟು ಎಕ್ಸ್ ಸ್ಕ್ವೇರ್ನ ಇಲ್ಲಿ ನೋಡಿ, ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಸೊ ಇದು ಕ್ಯಾನ್ಸಲ್ ಆಗುತ್ತಾ ಕಂಪ್ಲೀಟಾಗಿ? ಸೊ ಇಲ್ಲಿ ಮೈನಸ್ ಟೂ ಇದೆ, ಇಲ್ಲಿ ಮೈನಸ್ ಟೂ ಎಕ್ಸ್ ಇದೆ. ಸೊ ಅವಾಗ ಏನಾಗುತ್ತೆ? ಇಲ್ಲಿ ಮೈನಸ್ ತ್ರೀ ಎಕ್ಸ್ ಆಗುತ್ತೆ. ಆ್ಯಡ್ ಮಾಡಬೇಕಲ್ವಾ ಸೇಮ್ ಚಿಹ್ನೆಗಳಿದ್ದಾಗ? ಸೊ ಮೈನಸ್ ಸೇಮ್ ಇದೆ, ಸೊ ಮೈನಸ್ ಹಾಕಿದ್ದೀನಿ, ಎರಡು ಎಕ್ಸ್ ಬಂದರೆ ತ್ರೀ ಎಕ್ಸ್ ಆಗುತ್ತೆ. ಇಲ್ಲಿ ಮೈನಸ್ ಟೂ ಇದೆ, ಸೊ ಮೈನಸ್ ಟೂ ಇದೆ, ಪ್ಲಸ್ ತ್ರೀ ಇದೆ. ಅವಾಗ ಏನಾಗುತ್ತೆ? ಇಲ್ಲಿ ಸಬ್ಟ್ರಾಕ್ಟ್ ಮಾಡಬೇಕು, ಮತ್ತು ಚಿಹ್ನೆ ಬಂದ್ಬಿಟ್ಟು ಪ್ಲಸ್ ಹಾಕಬೇಕು. So plus 1 equals 0. So ಇದೆಷ್ಟಿದೆ? ಈ ಥರ ಇದೆ. ಇದು a x square plus b x plus c formula ಪ್ರಕಾರ ಇದೆನಾ? A x square plus b x plus c equals 0, ಈ ಥರ ಫಾರ್ಮುಲಾ ಪ್ರಕಾರ ಇದೆನಾ ಇದು? ಇಲ್ಲ ಅಲ್ವಾ? ಎಕ್ಸ್ ಸ್ಕ್ವೇರ್ ಇಲ್ವೇ ಇಲ್ವಾ ಈ ಈಕ್ವೇಶನ್. ಸೊ ಇದು Quadratic Equations ಅಲ್ಲ ಅಂತ ಅರ್ಥ ಆಯ್ತಾ? ಇವಾಗ ಸಿಕ್ಸ್ತ್ ಕ್ವೆಶನ್ ನೋಡೋಣ. ಸಿಕ್ಸ್ತ್ ಒನ್ ಏನಿದೆ ಅಂತಂದರೆ, ಫೋರ್ತ್ ಮತ್ತು ಫಿಫ್ತ್ ಆಲ್ಮೋಸ್ಟ್ ಸಿಮಿಲರ್ ಇದೆ. ಸೊ ನಾನು ಇದು ಸಿಕ್ಸ್ತ್ ಒನ್ ಮಾಡ್ತೀನಿ ಇವಾಗ. ಸೊ ಸಿಕ್ಸ್ತ್ ಒನ್ ಬಂದ್ಬಿಟ್ಟು x square plus 3 x plus 1 equals x minus 2 square ಇದೆ ಅಲ್ವಾ? ಸೊ ನಾವು ಇದನ್ನು ನೋಡಿದ್ರೆ a minus b whole square ಪ್ರಕಾರ ಇದೇನಾ ಇದು? ಸೊ ನೋಡಿ, ಬನ್ನಿ ನೋಡೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ ತ್ರೀ ಎಕ್ಸ್ನ ಹಾಗೆ ಬರ್ಕೊಳ್ಳಿ, ಪ್ಲಸ್ ಒನ್. ಇಲ್ಲಿ ನೋಡಿ, a minus b whole square ಪ್ರಕಾರ ಅಂತಂದರೆ ಏನು? A minus b whole square formula ಏನು? A square plus b square minus 2 a b ಅಲ್ವಾ? ಇದು ಫಾರ್ಮುಲಾ. ಸೊ ಅದೇ ಪ್ರಕಾರ ಇದನ್ನು ಬರೆದ್ರೆ ಎ ಸ್ಕ್ವೇರ್ ಅಂದರೆ x square plus b square ಅಂದರೆ ಟೂ ಇಂಟು ಟೂ ಎಷ್ಟಾಗುತ್ತೆ? ಫೋರ್ ಆಗುತ್ತೆ. ಮೈನಸ್ ಟೂ ಎ ಬಿ ಅಂತಂದರೆ ಟೂ ಅಲ್ವಾ? ಟೂ ಇಂಟು ಎ ಅಂದರೆ ಟೂ ಟು ಫೋರ್ ಆಗುತ್ತಲ್ವಾ? ಸೊ ಫೋರ್ ಎಕ್ಸ್ ಆಗುತ್ತೆ.
ಇವಾಗ x square plus 3x plus 1 ಹಾಗೆ ಬರ್ಕೊಳ್ಳೋಣ. ಇದನ್ನೆಲ್ಲ ಈ ಕಡೆ ಬರೆದಾಗ minus x square minus 4 plus 4x ಆಗುತ್ತೆ, ಹೌದಾ? ಸೊ ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಸೊ ಇದು ಇದು ಕ್ಯಾನ್ಸಲ್ ಆಯ್ತಾ? ಇಲ್ಲಿ 3x ಇದೆ, ಇಲ್ಲಿ 4x ಇದೆ. ಸೊ ಅವಾಗ ಎಷ್ಟಾಗುತ್ತೆ? ಇಲ್ಲಿ 7x ಆಯಿತು, ಹೌದಾ? ಪ್ಲಸ್ ಇಲ್ಲಿ, ಸಾರಿ, ಇಲ್ಲಿ ಪ್ಲಸ್ ಬರಲ್ಲ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಸೊ ಚಿಹ್ನೆ ಬಂದ್ಬಿಟ್ಟು ಮೈನಸ್, ಯಾಕಂದ್ರೆ ಜಾಸ್ತಿ ಅಲ್ವಾ? 4 1 ಅಂತಂದ್ರೆ 3 ಆಗುತ್ತೆ. So equals to 0. So ಇದು ನೋಡಿ, a x square plus b x ಇದ್ರ ಪ್ರಕಾರ ಇದನ್ನ a x square plus b x plus c ಅಲ್ಲ ಅಲ್ವಾ? ಸೊ ಇದು a not equal to 0 ಆಗಿರಬೇಕು. ಸೊ ಇಲ್ಲಿ ಎ 0 ಆಗ್ಬಿಟ್ಟಿದೆ, ಇಲ್ಲಿ ಎಕ್ಸ್ ಸ್ಕ್ವೇರೇ ಇಲ್ಲ. ಸೊ ಇದು ಏನಾಗುತ್ತೆ ಅಂತಂದ್ರೆ Quadratic Equations ಅಲ್ಲ ಅಂತ ಅರ್ಥ, ಓಕೆನಾ? ಸೊ ಇದಿಷ್ಟು ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ. Next sections of problems solve ಮಾಡೋಣ, ಓಕೆನಾ? ಈ ಕೆಳಗಿನ ಸನ್ನಿವೇಶಗಳನ್ನು ವರ್ಗ ಸಮೀಕರಣಗಳ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಅವರು ಒಂದು ಸೆಂಟೆನ್ಸ್ ನ ಕೊಟ್ಟಿರ್ತಾರೆ. ಆ ಸೆಂಟೆನ್ಸ್ ಪ್ರಕಾರ ನಾವು ಏನ್ ಮಾಡ್ಬೇಕು? ಈಕ್ವೇಶನ್ಸ್ ನ ಬರ್ಕೊಬೇಕು. ಈಕ್ವೇಶನ್ಸ್ ನ ಬರ್ಕೊಂಡ್ಬಿಟ್ಟು ಅದನ್ನ ಸಾಲ್ವ್ ಮಾಡಿದಾಗ a x square plus b x plus c formal ಇದೆನಾ ಇಲ್ಲ ಅಂತ ನೋಡ್ಬೇಕು, ಓಕೆನಾ? ಬನ್ನಿ ನೋಡೋಣ. ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು 528 ಮೀಟರ್ ಸ್ಕ್ವೇರ್ ಇದೆ. ನಿವೇಶನದ ಉದ್ದವು ಮೀಟರ್ಗಳಲ್ಲಿದೆ. ಅದರ ಅಗಲವು ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ ಅಂತ ಕೊಟ್ಟಿದ್ದಾರೆ. ಇದನ್ನ ನಾವು Quadratic Equations ಪ್ರಕಾರ ಎಕ್ಸ್ಪ್ರೆಸ್ ಮಾಡಬೇಕು. ಸೊ ಅದನ್ನ ನೋಡಿ, ಇವಾಗ ಫಸ್ಟ್ ಏನ್ ಕೊಟ್ಟಿದ್ದಾರೆ? ಒಂದು ಆಯತಾಕಾರದ ಅಂತ ಕೊಟ್ಟಿದ್ದಾರೆ. ನಿವೇಶನದ ವಿಸ್ತೀರ್ಣವು ಎಷ್ಟಿದೆ? 528 ಮೀಟರ್ ಸ್ಕ್ವೇರ್ ಇದೆ, ಇಷ್ಟು ಕೊಟ್ಟಿದ್ದಾರೆ, ಓಕೆನಾ? ನಿವೇಶನದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ನಾನು ಆವಾಗಲೇ ಹೇಳಿದೆ, ಯಾವ್ದಾದ್ರು ಗೊತ್ತಿಲ್ಲ ಅಂತಂದ್ರೆ ಅದನ್ನ ಎಕ್ಸ್ ಅಂತ ತಗೊಂತೀವಿ. ಇಲ್ಲಿ ಏನ್ ಕೊಟ್ಟಿದ್ದಾರೆ? ನಿವೇಶನದ ಉದ್ದ ನಮಗೆ ಗೊತ್ತೇ ಇಲ್ಲ. ಸೊ ನಿವೇಶನದ ಉದ್ದ ನಮ್ಗೆ ಎಷ್ಟು ತಗೊಳ್ಳೋಣ? ನಿವೇಶನದ ಉದ್ದ ಎಕ್ಸ್ ನಮ್ಗೆ ಗೊತ್ತಿಲ್ಲ. ಸೊ ನಿವೇಶನದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತಂದ್ರೆ ಏನಂತ ಅರ್ಥ? ಇವಾಗ ಇದನ್ನ ಬರಿಬೇಕಾದ್ರೆ ನಿವೇಶನದ ಅಗಲವನ್ನ ನಾವು ಎಕ್ಸ್ ಅಂತ ತಗೊಂಡ್ರೆ, ನಿವೇಶನದ ಉದ್ದವು ಅದರ ಎರಡಕ್ಕಿಂತ ಹೆಚ್ಚಾಗಿದೆ ಅಂತಂದ್ರೆ ಅರ್ಥ ಏನರ್ಥ? ಎರಡು ಎಕ್ಸ್, ಟೂ ಎಕ್ಸ್ ಆಗುತ್ತೆ. ಎರಡಕ್ಕಿಂತ ಹೆಚ್ಚು ಅಂದ್ರೆ ಪ್ಲಸ್ ಒನ್ ಮೋರ್ ಅಂತ ಕೊಟ್ಟಿದ್ದಾರೆ ಅಲ್ಲಿ, ಹೌದಾ? ಸೊ ಅವಾಗ ಟೂ ಎಕ್ಸ್ ಪ್ಲಸ್ ಒನ್ ಆಗುತ್ತೆ, x into two x plus one ಆಗುತ್ತೆ. ಸೊ ನಾವು ಇದನ್ನ Quadratic Equation ಪ್ರಕಾರ ಬರೆಯೋದಾದ್ರೆ ನಮ್ಗೆ ಇದ್ರ ಫಾರ್ಮುಲಾ ಗೊತ್ತಿದೆ ಅಲ್ವಾ? ಫಾರ್ಮುಲಾ ಏನೋ ರೆಕ್ಟ್ಯಾಂಗ್ಯುಲರ್ ಇದು ಲೆಂತ್ ಇಂಟು ಬ್ರೆಡ್ತ್ ಅಲ್ವಾ? ಸೊ ಅವಾಗ ಏನಾಗುತ್ತೆ ಅಂತಂದ್ರೆ rectangular formula L into B, rectangular formula, ಹೌದಾ? ಸೊ ಇದನ್ನ ಹೆಂಗ್ ಬರಿಬೋದು? ಎಲ್ ನಮಗೆ ಎಷ್ಟಿದೆ ಇವಾಗ? ಟೂ ಎಕ್ಸ್ ಪ್ಲಸ್ ಒನ್ ಅಂತ ಇದೆ ಅಲ್ವಾ? ಸೊ ಟೂ ಎಕ್ಸ್ ಪ್ಲಸ್ ಒನ್, ಇದು ಬಿ ಬ್ರೆಡ್ತ್ ಎಷ್ಟಿದೆ?
ಎಕ್ಸ್ ಅಂತ ಇದೆ. ಟೋಟಲ್ ಎಷ್ಟಿದೆ? 528 ಇದೆ, ಹೌದಾ? ಸೊ ಇದನ್ನು ನೋಡಿ, ಫಾರ್ಮುಲಾನ ನಾವು ಈಗ ಡಿರೈವ್ ಮಾಡೋಣ. ಟೂ ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? ಟೂ ಎಕ್ಸ್ ಸ್ಕ್ವೇರ್ ಆಗುತ್ತೆ, ಹೌದಾ? ಪ್ಲಸ್ ಒನ್, ಇವಾಗ ಮತ್ತೆ ಒನ್ ಇಂಟು ಎಕ್ಸ್ ಏನಾಗುತ್ತೆ? ಎಕ್ಸ್ ಆಗುತ್ತೆ. ನೋಡಿ, ಇಲ್ಲಿ ಇದನ್ನು ಈ ಕಡೆ ಬರೆದಾಗ ಏನಾಗುತ್ತೆ ಅಂತಂದರೆ, ಇದನ್ನು ಈ ಕಡೆ ಬರೆದಾಗ two x square plus x minus 528 equal 0. So ಇದು a x square plus b x minus c ಪ್ರಕಾರ ಇದೆನಾ? ಸೊ ಇದು ನಮಗೆ ಇದೆ ಎಕ್ಸ್ಪ್ರೆಷನ್ಸ್. ಈ ಥರ ಬಂದಾಗ ಇದು ಎಸ್, ಇದು Quadratic Equations ಪ್ರಕಾರ ಬರೆಯೋದು. ನೆಕ್ಸ್ಟ್ ಅದೇ ಥರ ಸೆಕೆಂಡ್ ಪ್ರಾಬ್ಲಮ್ ನೋಡೋಣ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧವು 306 ಆಗಿದೆ. ನಾವು ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಎರಡು ಧನ ಪೂರ್ಣಾಂಕಗಳು ಅಂದರೆ, ಫಾರ್ ಎಕ್ಸಾಂಪಲ್ ನೋಡಿ, ಅನುಕ್ರಮ ಧನ ಪೂರ್ಣ, ಅನುಕ್ರಮ ಅಂತಂದ್ರೆ ಹೆಂಗೆ ಅಂದರೆ, ಇಲ್ಲಿ 2 ಇದ್ರೆ ನೆಕ್ಸ್ಟ್ 3 ಇರುತ್ತೆ, 5 ಇದ್ರೆ 6 ಇರುತ್ತೆ, ಈ ಥರ. ಅಂದರೆ ಒಂದು ಮಾತ್ರ ಜಾಸ್ತಿ ಅಂದರೆ ಅನುಕ್ರಮ ಧನ ಪೂರ್ಣಾಂಕಗಳಾಗಿದೆ ಅಂತ. ಒಂದು ಅನುಕ್ರಮ ಧನ ಪೂರ್ಣಾಂಕ ಫಾರ್ ಎಕ್ಸಾಂಪಲ್ ಎಕ್ಸ್ ಅಂತ ತಗೊಂಡ್ವಿ ಅಂತ ಅನ್ಕೊಳ್ಳೋಣ. ಅದ್ರ ನೆಕ್ಸ್ಟ್ ಏನಾಗಿರುತ್ತೆ? ಎಕ್ಸ್ ಪ್ಲಸ್ ಒನ್ನೇ ಆಗಿರುತ್ತೆ, ಯಾಕೆಂದ್ರೆ ಇದು ನೆಕ್ಸ್ಟ್ ಟರ್ಮ್ ಅಲ್ವಾ, ಅನುಕ್ರಮ ಧನ ಪೂರ್ಣಾಂಕಗಳು. ಸೊ ಇದು ಎಕ್ಸ್ ಪ್ಲಸ್ ಒನ್ನೇ ಆಗಿರುತ್ತೆ. ಇಲ್ಲಿ ಎಕ್ಸ್ ಯಾವ್ದಾದ್ರು ನೀವು ತಗೋಬೋದು. 10 ಅಂದ್ರೆ 11 ಆಗಿರುತ್ತೆ, ಇಲ್ಲಿ 12 ಅಂದ್ರೆ 13 ಆಗಿರುತ್ತೆ, ಆ ಥರ. ಸೊ ನೆಕ್ಸ್ಟ್ ಏನಾಗಿದೆ? ಗುಣಲಬ್ಧವು 306 ಆಗಿದೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ನಾವು ಮಲ್ಟಿಪ್ಲೈ ಮಾಡಿದಾಗ ಅದು ಎಷ್ಟು ಬರ್ತಿದೆ ಅಂತ ಕೊಟ್ಟಿದ್ದಾರೆ? 306 ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ಸಾಲ್ವ್ ಮಾಡೋಣ, ಅವಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ಆನ್ಸರ್ ಬರುತ್ತೆ ಅಂತ. ಸೊ ಎಕ್ಸ್ ಸ್ಕ್ವೇರ್ ಅಲ್ವಾ? So x into x x square plus x into one ಏನಾಗುತ್ತೆ? ಎಕ್ಸ್ ಆಗುತ್ತೆ. So equals 306. So ಇದನ್ನ x square plus x minus 306 equal 0 ಅಂತ ಬರಿಬೋದಾ? ಈ ಥರ ಬರಿಬೋದಾ ಇದನ್ನ? ಸೊ ಇದು ನೋಡಿ, ಸಿಂಪಲ್ ಇದು. ಸೊ ಎಷ್ಟು ಬಂದಿದೆ ಇಲ್ಲಿ? ಟೂ ಕಾನ್ಸಿಕ್ಯೂಟಿವ್ ನಂಬರ್ಸ್ ಇಂಟೀಜರ್ಸ್ ಏನಾಗಿದೆ? ಎಕ್ಸ್ ಎಕ್ಸ್ ಪ್ಲಸ್ ಒನ್ ಆಗಿದೆ. ಸೊ ಇದು a x square plus b x ಏನು ಪ್ಲಸ್ ಸಿ, ಅಂದರೆ ಇಲ್ಲಿ ಮೈನಸ್ ಸಿ ಪ್ಲಸ್ ಸಿ ಚಿಹ್ನೆಗಳು ಚೇಂಜ್ ಆಗ್ಬೋದು. ಸೊ ಆ ಫಾರ್ಮ್ಯಾಟ್ ಇದೆ ಅಂತ ನಾವು ಇದನ್ನ ಏನಂತ ಕರಿತೀವಿ? Quadratic Equations ಅಂತ ಕರಿತೀವಿ, ಓಕೆನಾ? ನೆಕ್ಸ್ಟ್ ನೋಡೋಣ, ಸಿಂಪಲ್ ಅಲ್ವಾ ಇದು? ಥರ್ಡ್ ಕ್ವಶನ್ ಬಂದ್ಬಿಟ್ಟು, ರೋಹನನ ತಾಯಿಯು ಅವನಿಗಿಂತ 26 ವರ್ಷ ದೊಡ್ಡವಳಾಗಿದ್ದಾಳೆ ಅಂತ ಅರ್ಥ. ಅಂದ್ರೆ ರೋಹನ್ಗೆ 1 ವರ್ಷ ಆಗಿದ್ರೆ ಅವ್ರ ತಾಯಿ 26 ವರ್ಷ ಇದೆ ಅಂತ ಅನ್ಕೊಳ್ಳಿ, ಓಕೆನಾ? 3 ವರ್ಷಗಳ ನಂತರ ಇದ್ರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ರೋಹನ್ದು ಏಜ್ ಕೊಟ್ಟಿಲ್ಲ ಇಲ್ಲಿ. ಸೊ ನಾವು ರೋಹನ್ ಏಜ್ನ ಏನಂತ ತಿಳ್ಕೊಳ್ಳೋಣ? ಎಕ್ಸ್ ಅಂತ ತಿಳ್ಕೊಳ್ಳೋಣ, ಓಕೆನಾ? ಸೊ ರೋಹನ್ನ ತಾಯಿ ಅವನಿಗಿಂತ 26 ವರ್ಷ ದೊಡ್ಡವಳಾಗಿದ್ದಾಳೆ, ಅದು ಒಂದು ವಾಕ್ಯ. 3 ವರ್ಷಗಳ ನಂತರ ಅವರ ವಯಸ್ಸುಗಳಲ್ಲಿ ಅಂದರೆ ಗುಣಲಬ್ಧವು 360 ಆಗುತ್ತದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಗುಣಲಬ್ಧವು ಅಂದ್ರೆ ಏನು ಅಂದ್ರೆ ಎಷ್ಟು ವರ್ಷ ಆದ್ಮೇಲೆ? 3 ವರ್ಷ ಆದ್ಮೇಲೆ ರೋಹನ್ನು ಮತ್ತೆ ರೋಹನ್ ತಾಯಿ ಎರಡನ್ನೂ ನಾವೇನಾದ್ರೂ ಮಲ್ಟಿಪ್ಲೈ ಮಾಡಿದ್ರೆ ಅದು 360 ಆಗುತ್ತಂತೆ. ಆಮೇಲೆ ನಾವು ರೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ರೋಹನ್ದು ಪ್ರೆಸೆಂಟ್ ವಯಸ್ಸನ್ನ ಕಂಡುಹಿಡಿಬೇಕು ಅವರು. ಸೊ ಇವಾಗ ನಮಗೆ ಈ ಕ್ವಶನ್ಸ್ ಏನ್ ಕೊಟ್ಟಿದ್ದಾರೆ? ರೋಹನ್ 1 ವರ್ಷ ಇದ್ದಾಗ ಅವ್ರ ತಾಯಿಗೆ 26 ವರ್ಷ ಇರುತ್ತಂತೆ. ಆಮೇಲೆ 3 ವರ್ಷ ಆಗಾದ್ಮೇಲೆ ಏನಾಗುತ್ತೆ ಅಂತಂದ್ರೆ ಅವರ ತಾಯಿ ವಯಸ್ಸು ಮತ್ತೆ ಅವನ ವಯಸ್ಸನ್ನು ನಾವು ಮಲ್ಟಿಪ್ಲೈ ಮಾಡಿದ್ರೆ 360 ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಇದನ್ನ ಈಕ್ವೇಶನ್ಸ್ ಪ್ರಕಾರ ಬರ್ಕೊಳ್ಳೋದಾದ್ರೆ ನೋಡಿ, ಪ್ರೆಸೆಂಟ್ ಇಯರ್ ಅಂದರೆ ರೋಹನ್ದು ಪ್ರೆಸೆಂಟ್ ಇಯರ್ದು ಏನಾಗುತ್ತೆ? ಎಕ್ಸ್ ಇಯರ್ಸ್, ಹೌದಾ? ಸೊ ಎಕ್ಸ್. ನೆಕ್ಸ್ಟು ರೋಹನ್ ಮದರ್ಸ್ದು ಪ್ರೆಸೆಂಟ್ ವರ್ಷ ಕಂಡುಹಿಡಿಯೋದಾದರೆ ನಾವು ಏನಂತ ತಗೊಳ್ತೀವಿ? ನಾನು ಹೇಳಿದೆ, ಎಕ್ಸ್ ಆದರೆ ಅವ್ರದ್ದು ಎಕ್ಸ್ ಪ್ಲಸ್ 26 ವರ್ಷ ಆಗಿರುತ್ತೆ ಅಂತ. ರೋಹನ್ ಮದರ್ದು ಎಷ್ಟಾಗಿರುತ್ತೆ? ಎಕ್ಸ್ ಪ್ಲಸ್ 26 ಆಗಿರುತ್ತೆ, ಹೌದಾ? ಎಕ್ಸ್ ಪ್ಲಸ್ 26 ಆಗಿರುತ್ತೆ. ಇವಾಗ ರೋಹನ್ಗೆ ಏನಾಗಿದೆ ಅಂತಂದರೆ, after 3 years, Rohan after 3 years ಎಷ್ಟಾಗಿರುತ್ತೆ? X plus 3 ಆಗಿರುತ್ತೆ, ಹೌದಾ? ಸೊ ಅದೇ ಥರ ರೋಹನ್ ತಾಯಿದು 3 ಇಯರ್ಸ್ ಆದಮೇಲೆ ಎಷ್ಟಾಗುತ್ತೆ? 3 ಇಯರ್ಸ್ ಆದಮೇಲೆ ಎಷ್ಟಾಗುತ್ತೆ? 3 ಪ್ಲಸ್ 3 ಇಯರ್ಸ್ ಆದಮೇಲೆ ಎಕ್ಸ್ ಪ್ಲಸ್ 26 ಇಷ್ಟಿದೆ. ಅದಾದಮೇಲೆ ಏನು ಕೊಟ್ಟಿದ್ದಾರೆ? ಇವರಿಬ್ಬರದ್ದು ಗುಣಲಬ್ಧ ಮಾಡಿದ್ರೆ 3 ವರ್ಷ ಆದಮೇಲೆ ಇವೆರಡು ಗುಣ 360 ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಹೆಂಗೆ ಬರ್ಕೋಬೋದು ನಾವು? 3 ಪ್ಲಸ್ ಎಕ್ಸ್, ಇದನ್ನ ಜಸ್ಟ್ ರಿವರ್ಸ್ ಆಗಿ ಬರಿತಿದ್ದೀನಿ ಅಷ್ಟೇ. 3 plus x into 3 plus 26 plus x ಅಂತ ಬರಿಬೋದು, ಹೌದಾ? ಈಕ್ವಲ್ಸ್ ಎಷ್ಟು? 360. 3 ಪ್ಲಸ್ ಎಕ್ಸ್ 3, ಇವೆರಡು ಆ್ಯಡ್ ಮಾಡಿದ್ರೆ ಎಷ್ಟು ಬರುತ್ತೆ? 29 plus x equals 360, ಹೌದಾ? ಸೊ ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ ನಮ್ಗೆ ಎಷ್ಟು ಬರುತ್ತೆ? 87 plus 3x plus 29x plus x square equals 360 ಬರುತ್ತೆ. ಇದನ್ನ ಮಲ್ಟಿಪ್ಲೈ ಮಾಡಿ, ಸೊ ಅದಷ್ಟು ಬರುತ್ತೆ ಆನ್ಸರು. ಸೊ ಅದಾದಮೇಲೆ ರೀಅರೇಂಜ್ ಮಾಡಿ ಬರ್ಕೊಳ್ಳೋದಾದರೆ ನಮ್ಗೆ ಇಲ್ಲಿ ಎಷ್ಟು ಬರುತ್ತೆ? X square plus 32x plus 87 equals 360 ಆಗುತ್ತೆ. ಸೊ ಅದಾದಮೇಲೆ x square plus 32x minus ಇದನ್ನ ಮೈನಸ್ ಮಾಡಿದ್ರೆ ಎಷ್ಟು ಬರುತ್ತೆ? 273 equals 0. A x square plus b x c formula ಇದೆಯಲ್ಲ, ಇಷ್ಟೇ ಆನ್ಸರ್, ಸಿಂಪಲ್. ಇದನ್ನು ಜಸ್ಟ್ ನಾನು ಡೈರೆಕ್ಟಾಗಿ ಬರೆದೆ, ನಿಮ್ಗೆ ಗೊತ್ತಿದೆ ಅಲ್ವಾ? ಜಸ್ಟ್ ಮಲ್ಟಿಪ್ಲೈ ಮಾಡಬೇಕಷ್ಟೆ. ಇದು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಸೊ ನೀವು ನೋಡ್ಬೋದು, ನಾವು ಇವತ್ತಲ್ಲಿ 10.1 ಎಕ್ಸಸೈಸ್ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದ್ದೀವಿ. ಸೊ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೊತೀನಿ. Thank you for watching my videos. Please don't forget to like, share and subscribe to my channel. Thank you.